UK HB Tractor YouTube ಚಾನಲ್ಗೆ ಸುಸ್ವಾಗತ ಗೆಳೆಯರೇ. ಇವೆರಡು ನಾಲ್ಕು ಟೇಲರ ಮಾರಾಟಕ್ಕಿವೆ. ನಿಮ್ಗೆ ಈ ವಿಡಿಯೋದಾಗ ಉತ್ತರದ ಪೇಪರ್ಸ್ ಅದಾವಲ್ಲ, ಇದ್ರ ಬಗ್ಗೆ ಮತ್ತು ಮಾಡಲ, ರೇಟ, ಏಜೆಂಟ್ರದ ಮೊಬೈಲ್ ನಂಬರ ಈ ವಿಡಿಯೋದಾಗ ಮಾಹಿತಿ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮದೊಂದು ನಿಮ್ಗೆ ಸಣ್ಣ ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ನೀವು ಯಾರೇ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡೋದು ಮರಿಬೇಡ್ರಿ, ಲೈಕ್ ಮಾಡಿರಿ. ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಆ್ಯಂಡ್ ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನು ನಿಮ್ಗೆ ಅರ್ಥ ಆಗಂಗಿಲ್ಲ ತೊಗೊಳೋರಿದ್ರೆ. ಗೆಳೆಯರುವ, ಎರಡು ನಾಲ್ಕು ಟೇಲರ್ ಅಷ್ಟೇ ಮಾರಾಟಕ್ಕಿವೆ. ಇವಕ್ಕೆ ಪಡ್ಕ ಇಲ್ಲ, ಬಾಂಬು ಟೈಪ್ ಸಿಸ್ಟಮ್ ಮಾಡಿಸ್ಯಾರ. ಕಬ್ಬು ಹೇರಾಕ ಮಾತ್ರ ಮಸ್ತ್ ಟೇಲರ್ ಅದಾವ. ಟೈರ್ ಕೂಡ 50-60% ಎಂಟು ಟೈರ್ ಅದಾವ. ಮತ್ತು ಇದರ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಮಾಡಲ್ 2007 ಐತಿ. ನಿಮ್ಗೆ ಟೇಲರ್ ಅವಶ್ಯಕತೆ ಇದ್ದು ಅಂದ್ರೆ ತೊಗೋಬೋದು. ನೀವು ತೊಗೊಂಡ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದು ಟೇಲರ, ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಹೆಲ್ಪ್ ಆಗಲಿ ಅಂತ ತಿಳಿಸ್ತೀವಿ. ಮತ್ತು ಅದೇ ರೀತಿ ನಿಮಗೆ ಸೆಕೆಂಡ್ ಹ್ಯಾಂಡ್ ಟೇಲರ್ ಆಯ್ತು, ಟ್ಯಾಕ್ಟ್ರು, JCB, bike ಕೊಡೋದು ಅಂದ್ರೆ ಅಥವಾ ಸೆಕೆಂಡ್ ಹ್ಯಾಂಡ್ ಮಾರಾಟ ಮಾಡೋರಿದ್ರಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೇವೆ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ ಗೆಳೆಯರಿವ. ಟೇಲರ ಅಮೌಂಟ್ದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಕ್ಕವ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಆದಷ್ಟು ಎಲ್ಲರೂ ಮೋಸ ಹೋಗ್ಬೇಡ್ರಿ. ಈ ಟೇಲರ್ದಾಗ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ, 2007 ಮಾಡಲ್ ಐತಿ, ₹3,30,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕ್ಕವ. ಇಷ್ಟ ಆದವು ಅಂದ್ರೆ ತೊಗೋಬೋದು. ಮೊದಲು ಹೋಗಿ ನೋಡಿ, ಆಮೇಲೆ ಖರೀದಿ ಮಾಡ್ಕೊಳ್ರಿ.